ಕಳ್ಳತನ ಪ್ರಕರಣ, ರೈತ ನಾಗಪ್ಪ ಗದಿಗೆಪ್ಪ ಮಾತ್ಯಾರ್ಗೆ ಸಂಕಷ್ಟ. ಹೌದು, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಜಕ್ಕಬಾಳ ಗ್ರಾಮದ 2 ಎಕರೆ ಜಮೀನಿನಲ್ಲಿ ಈ ವರ್ಷ ಕಬ್ಬು ಬೆಳೆದಿದ್ದು, ಅದನ್ನು ಸುಮಾರು 3 ವಾರಗಳ ಹಿಂದೆ ರಾಮದುರ್ಗ ತಾಲೂಕಿನ ಖಾನ್ಪೇಟ್ನ ಪ್ಯಾರಿ ಶುಗರ್ ಸಕ್ಕರೆ ಕಾರ್ಖಾನೆಗೆ ಕಟಾವು ಮಾಡಿ ಕಳುಹಿಸಿದ್ದ ರೈತ ನಾಗಪ್ಪ ಗದಿಗೆಪ್ಪ ಮಾತ್ಯಾರವರಿಗೆ ಬಿಲ್ ಬಂದ ನಂತರ ಹಣ ಕಳ್ಳತನವಾಗಿರೋ ಘಟನೆ ನಡೆದಿದೆ. ಇನ್ನು ಸಕ್ಕರೆ ಕಾರ್ಖಾನೆಗೆ ಕಟಾವು ಮಾಡಿ ಕಳುಹಿಸಿ ಆ ಕಬ್ಬಿನಲ್ಲಿರುವ 60 ಟನ್ ಕಬ್ಬಿನ ಬಿಲ್ಲನ್ನು ನಾಗರಾಜನ ಹೆಸರಿನಿಂದ ಹಾಗೂ ಉಳಿದ 60 ಟನ್ ಕಬ್ಬು ಸಂಬಂಧಿ ಸಿದ್ದಪ್ಪ ಬೆನಕಟ್ಟಿ ಅವರ ಹೆಸರಿನಿಂದ ಕಳಿಸಲಾಗಿತ್ತು. ಕಾರ್ಖಾನೆಯವರು ಅಕ್ಟೋಬರ್ 31ರಂದು ನಾಗರಾಜ್ ಅವರ ಖಾತೆಗೆ 2,22,677 ರೂಪಾಯಿ ಹಾಗೂ ಸಿದ್ದಪ್ಪ ಬೆನಕಟ್ಟಿ ಇವರ ಖಾತೆಗೆ 1,84,800 ರೂಪಾಯಿಗಳನ್ನು ಜಮಾ ಮಾಡಿದರು. ಅದೇ ರೀತಿ ನವೆಂಬರ್ 5ರಂದು ಮುಂಜಾನೆ 10 ಗಂಟೆಗೆ ರೈತ ನಾಗರಾಜ್ ಮತ್ತು ಸಿದ್ದಪ್ಪ ಬೆನಕಟ್ಟಿಯವರು ಕೂಡಿಕೊಂಡು ತಮ್ಮ ಕಬ್ಬಿನ ಬಿಲ್ ಜಮಾ ಹಣವನ್ನು ತರಲು ಮುನವಳ್ಳಿಯ ಕೆನರಾ ಬ್ಯಾಂಕಿಗೆ ಹೋಗಿದ್ರು. ನಂತರ ಇಬ್ಬರು ಕೆನರಾ ಬ್ಯಾಂಕ್ನಲ್ಲಿ ನಾಗರಾಜ್ ಅವರ ಖಾತೆಯಿಂದ 2,22,677 ರೂಪಾಯಿಗಳನ್ನು ವಿಡ್ರಾ ಮಾಡಿದರು. ಅದರ ಜೊತೆಗೆ ಸಿದ್ದಪ್ಪ ಬೆನಕಟ್ಟಿ ಅವರ ಖಾತೆಯಿಂದ 1,84,800 ರೂಪಾಯಿಗಳನ್ನು ವಿಡ್ರಾ ಮಾಡಿ ಬ್ಯಾಂಕಿನಲ್ಲಿ ನಾಗರಾಜ್ ಗದಿಗೆಪ್ಪ ಮಾತಾರಿಗೆ 1,84,800 ರೂಪಾಯಿ ಕೊಟ್ಟರು. ಆಗ ಒಟ್ಟು 7,477 ರೂಪಾಯಿಗಳನ್ನು ಮತ್ತು ನಾಗರಾಜ್ ಹಾಗೂ ಸಿದ್ದಪ್ಪನ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ ಇಟ್ಟುಕೊಂಡು ನಂತರ ನಾಗರಾಜ್ ಹಾಗೂ ಸಿದ್ದಪ್ಪ ಅವರ ಬ್ಯಾಂಕಿನಿಂದ ಹೊರಗಡೆ ಬಂದು ರೈತರಾದ ನಾಗಪ್ಪ ಗದಿಗೆಪ್ಪ ಮಾತಾರಿಯವರು ಮೋಟಾರ್ ಸೈಕಲ್ ಸೈಡ್ ಬ್ಯಾಗಿನಲ್ಲಿ ಹಣದ ಚೀಲ ಇಟ್ಟುಕೊಂಡು ಇಬ್ಬರು ಕೂಡಿ ತಮ್ಮೂರಿಗೆ ಹೋಗ್ತಾ ಇದ್ರು. ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಮುನವಳ್ಳಿಯ ಬಸ್ ನಿಲ್ದಾಣದ ಹತ್ತಿರ ಶೆಟ್ಟರ್ ಕಾಂಪ್ಲೆಕ್ಸ್ನಲ್ಲಿ ಕಬ್ಬಿಣದ ಹಾಲನ್ನು ಕುಡಿಯಲು ಮೋಟಾರ್ ಸೈಕಲ್ ನಿಲ್ಲಿಸಿ ಕಬ್ಬಿನ ಹಾಲಿನ ಅಂಗಡಿಗೆ ಹೋದರು. ಆಗ ಯಾರೋ ಕಳ್ಳರು ಬಂದು ಆ ರೊಕ್ಕದ ಚೀಲವನ್ನು ಲಪಟಾಯಿಸಿಕೊಂಡು ಹೋಗಿದ್ದಾರೆ. ಇನ್ನು ಹಾಲು ಕುಡಿದು ಮರಳಿ ಬರುವಷ್ಟರಲ್ಲಿ ಮೋಟಾರ್ ಸೈಕಲ್ನಲ್ಲಿ ಇಟ್ಟಿದ್ದ ಹಣದ ಚೀಲ ನೋಡಿದಾಗ ಅದು ಇರಲಿಲ್ಲ. ಆಗ ಗಾಬರಿಗೊಂಡ ಅವರು ಅಲ್ಲೇ ಸುತ್ತಮುತ್ತ ಹುಡುಕಾಡಿದ್ದಾರೆ. ಹಣದ ಚೀಲ ಮಾತ್ರ ಸಿಗಲಿಲ್ಲ. ನಂತರ ಪರಿಚಯಸ್ಥರಾದ ಅನಿಲ್ ಸಾಲಿ ಹಾಗೂ ಈರಪ್ಪ ಕಣವಿ ಅವರನ್ನ ಕರೆದುಕೊಂಡು ಮುನವಳ್ಳಿ ಬಸ್ ನಿಲ್ದಾಣ, ಯಕ್ಕೇರಿ, ತೆಗ್ಗಿಹಾಳ, ಬೆನಕನಕಟ್ಟಿ, ಗೊರವನಕೊಳ್ಳ, ಸವದತ್ತಿ ಸೇರಿ ಮುಂತಾದ ಕಡೆಗಳಲ್ಲಿ ಹುಡುಕಾಡಿದ್ರೂ ಕಳುವಾದ ಹಣದ ಚೀಲ ಸಿಗಲಿಲ್ಲ. ಏನೇ ಹೇಳಿ, ಈ ವರ್ಷ ಕಬ್ಬಿನ ಬೆಲೆ ಹೆಚ್ಚಾಗಿದೆ ಅನ್ನುವಷ್ಟರಲ್ಲಿ ಕೈಗೆ ಬಂದ ತುತ್ತು ಬಾಯಿಗೆ ಬರದ ಹಾಗಾಗಿದೆ ಈ ರೈತನ ದುಸ್ಥಿತಿ. ಇನ್ನು ನವೆಂಬರ್ 5ರಂದು ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಕಳುವಾದ ಮಾಹಿತಿಯನ್ನು ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಮಾಹಿತಿಯನ್ನ ನೀಡಲಾಗಿದ್ದು, ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಳ್ಳರನ್ನ ಪೊಲೀಸರು ಬಲೆ ಬೀಸಿದ್ದಾರೆ ಕಳ್ಳರಿಗಾಗಿ.